ನೋಡಿ ಸ್ನೇಹಿತರೆ, ನಮ್ಮ ಯಜಮಾನ್ರು ತುಪ್ಪ ತೊಗೊಂಬಂದಾರ. ಊರ ಮನೆ ತವಲ್ಲಿ ಸಿಗ್ತೈತಿ ನಮ್ಮಲ್ಲಿ ತುಪ್ಪ. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ, ಮನ್ಯಾಗೆ ಮಾಡಿರುವಂಥ ತುಪ್ಪ ಇದು. ದನಗಳು ಜಾಸ್ತಿ ಇರ್ತಾವಲ್ಲ ಅವ್ರ ಮನ್ಯಾಗ, ತೊಗೊಂಬಂದಾರ ಅಲ್ಲಿ. ಇದು ನೋಡ್ರಿ ಅವ್ರ ಕೆಟ್ಲಿ ಇದು. ಅರ್ಧ ಕೆಜಿ ತುಪ್ಪ ರೀ ಇದು, ಅರ್ಧ ಕೆಜಿ ಊರ ಮನೆ ತವಲ್ಲಿ ಸಿಗ್ತೈತಿ. ನಾವು ಪ್ಯಾಕೆಟ್ ತುಪ್ಪ ಆಯಿತು, ಡಬ್ಬಿ ಒಳಗಿಂದ ಆಯಿತು ಉಪಯೋಗಿಸಂಗಿಲ್ಲ, ಅದು ನಮ್ಗೆ ಇಷ್ಟನೂ ಆಗಂಗಿಲ್ಲ. ಇದು ತುಪ್ಪ ಕೊಟ್ರಲ್ರಿ ಅವ್ರದ್ದು ಕೆಟ್ಲಿ, ಇದು ಖಾಲಿ ಮಾಡೀನಿ ಇವಾಗ. ಇದು ಸ್ವಲ್ಪ ಕಾಯಿಸ್ಬಿಟ್ಟು ಒಂದು ಬಟ್ಲಕ್ಕೆ ಹಾಕಿ ಇಟ್ಕೊತೀನಿ. ಹುಡುಗರು ಊಟ ಮಾಡುವಾಗ ಸಾಂಬಾರ್ನಾಗ, ಅನ್ನ ಸಾರ್ನಾಗ ಅದ್ರಾಗ ಉಣ್ತಾರೆ. ಆಮೇಲೆ ಸ್ವೀಟ್ ಅಡ್ಗೆ ಮಾಡಿದಾಗ ಉಣ್ಣಕ್ಕೆ ಬರುತ್ತೆ. ಹೀಗಾಗಿ ತುಪ್ಪ ಬೇಕು. ಮೊನ್ನೆ ಖಾಲಿ ಆಗೈತೆ ರೀ, ನಮ್ಗೆ ಹಬ್ಬದ ತುಪ್ಪ ಸಿಗಲೇ ಇಲ್ಲ ಎಷ್ಟೆಲ್ಲ ಇದನ್ನು ಮಾಡಿದ್ರು. ಯಾಕಂದ್ರೆ ನಾವು ಒಂದೇ ಮನೆ ಹತ್ರ ತೊಗೋತೀವಿ ರೀ, ಒಂದೇ ಮನೆ. ಯಾಕಂದ್ರೆ ಅವ್ರು ಕಾಯಂ ಕೊಡ್ತಾರೆ ನಮ್ಗೆ ಯಾವಾಗಲೂ ಅರ್ಧ ಅರ್ಧ ಕೆಜಿ ಅವ್ರ ಹತ್ರ ತೊಗೊತೀವಿ. ಮೊನ್ನೆ ಹಬ್ಬದಾಗ ಎಲ್ಲರೂ ತೊಗೊಂಡು ಹೋಗ್ರಲ್ರಿ, ಹೀಗಾಗಿ ಎಲ್ಲರೂ ತೊಗೊಂಡೋಗಿದ್ರಂತ ನಾವು ಹಬ್ಬದಾಗ ಸಿಗಲಿಲ್ಲ, ಇವಾಗ ಸಿಕ್ಕೈತಿ. ಬರ್ರಿ, ಹಿಂಗೈತೆ ನೋಡ್ರಿ ತುಪ್ಪ. ನೋಡ್ರಿ ಎಷ್ಟು ಚಂದ ಐತೆ ನೋಡ್ರಿ, ಕಾಳು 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 ಕಾಳಾಗಿ.